ನಮಸ್ಕಾರ ಅಣ್ಣ, ನನ್ನ ಹೆಸರು ಶಿವ ಅಂತ ಹೇಳ್ರಿ.
ನಮಸ್ಕಾರ. ಹೌದು ರೀ.
ಎಸ್ ಆರ್ ಕಂಪ್ನಿ ನಮ್ದು.
ಹೌದು ರೀ.
Mahalaxmi agri science Rampur ವತಿಯಿಂದ ಬಂದಿರೋ ನಾವು.
ಹೌದು ರೀ ಸರ್.
ನಿಮ್ಮ ಹೆಸರು?
ಸುಪುತ್ರ ಕುಂಬಾರ್.
ಶಿವಪುತ್ರ ಕುಂಬಾರಿ.
ಹೌದು.
ಊರಿ?
ಊರು ಗಣ್ಯಾರಿ.
ಗಣ್ಯಾರಿ.
ಹಾಂ, ತಾಲೂಕು ಸಿಂದಗಿರಿ, ಬಿಜಾಪುರ.
ತಾಲೂಕು ರೀ? ಜಿಲ್ಲೆ ರೀ? ಬಿಜಾಪುರ.
ಹೌದು.
ಹಾ, ಇದು ಕಬ್ಬು ಎಷ್ಟು ತಿಂಗಳದ ಇದು?
ಇದು ನಾಲ್ಕು ತಿಂಗಳದ ರೀ ಸರ್.
ನಾಲ್ಕು ತಿಂಗಳದ್ರಿ.
ಹೌದು.
ಹಾ ಹಾ ಎಷ್ಟು ಎಕರೆ ಕಬ್ಬು ಅದ್ರಿ ಇದು?
ಇದು ನಮ್ದು ಒಟ್ಟು ಹತ್ತು ಎಕರೆ ಅದ ಸರ್.
ಹತ್ತು ಎಕರೆ ಕಬ್ಬು ಅದ್ರಿ.
ಹೌದು ಸರ್.
ಈಗ ಅಜ್ಮಾಸ್ ಒಂದು ಗದ್ದಿಗೆ ಎಷ್ಟು ಗಣಿಕೆ ಅವ್ರಿ? ಅಂದ್ರೆ ಒಂದು ಗದ್ದಿಗೆ ಎಷ್ಟು ಕಬ್ಬು ಇದು ರೀ ಹೊಡದ್ರಿ ಕಬ್ಬ?
ಅದು ಈ ಸದ್ಯ ಇದು ಒಂದನೇ ಬೆಳೆ ಇದು ಏಳು ಐದು ಆರು ಏಳೆಂಟು ಹೊಡೆದ ಸರ್.
ಏಳೆಂಟು ಹೊಡದ್ರಿ.
ಹೌದು.
ಫಸ್ಟ್ನೇ ಬೆಳಿ ರೀ.
ಫಸ್ಟ್ನೇ ಬೆಳೆ ಇದು.
ಹಾ, ತೋರ್ಸ್ರಿ ಎಷ್ಟು ಹೊಡದ ಎಣಸಿ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಗಣಿಕೆ ಅವ್ರು ಸರ್.
ಎರಡು, ಮೂರು, ಹನ್ನೆರಡು ಗಣಿಕೆ ಅವ್ರಿ.
ಹೌದು.
ನಾಲ್ಕು ತಿಂಗಳು ಬೆಳಿ ರೀ.
ಹೌದು ಸರ್.
ಹನ್ನೆರಡು ಗಣಿಕೆ ರೀ.
ಹೌದು.
ಗದ್ದೆ ಹೊಡದ್ರಿ?
ಗ ಗದ್ದೆ ಏಳೆಂಟು ಕಬ್ಬು ಅವ್ರು ಸರ್.
ಏಳೆಂಟು ಕಬ್ಬು ಅವ್ರಿ.
ಹೌದು.
ಮತ್ ಇದು ಕಬ್ಬಿಗೆ ನೀವು ಏನೇನ್ ಮೇಂಟೆನೆನ್ಸ್ ಮಾಡ್ತೀರಿ ಹಚ್ಚಿದ್ ಹಿಡ್ಕೊಂಡು?
ನಾವು ಗೊಬ್ಬರ ಹಿಡ್ಕೊಂಡ್ರಿ ಸರ.
ಹಾ, ಗೊಬ್ಬರ ಹಿಡ್ಕೊಂಡ್ರಿ.
ನಾವು ಎಂಟೂರ ಕೆಳಗೆ ಜೀರೋ.
ಫಸ್ಟ್ ತಳದಾಗ ಏನ್ ಹಾಕ್ತೀರಿ? ಇಪ್ಪತ್ ಇಪ್ಪತ್ ಜೀರೋ ಹದಿಮೂರು.
ಹಾಂ
ಹಚ್ಚಿದ ಮೇಲೆ ವಾಪಸ್ ತಿಂಗಳ ಬೆಳೆ ಆದ ನಂತರ ಏನ್ ಸ್ಪ್ರೇ ಮಾಡ್ಕೋತೀರಿ?
ಸರ, ಅದು ಹಾಕೊಂಡಿರಿ ಸರ್. ಅದು ಹಾಂ ಹಾಂ ಕೊಟ್ಟಿರಿ ಹಾಕೊಂಡು.
ಅಂಗಡಿಯವ್ರು ಕೊಟ್ಟಾರಿ, ಕೊಟ್ಟಿದ್ ಹಾಕೊಂಡ್ರಿ. ಸ್ಪ್ರೇ ಮಾಡ್ಕೊಟ್ ಹೇಳಾರ, ಸ್ಪ್ರೇ ಮಾಡ್ಕೊಂಡ್ರಿ.
ಹಾಂ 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 ಪ್ರೇ ಎಲ್ಲ ಒಟ್ಟು ಏನಿದ್ದಿದ್ದು ಅದಕ್ಕೆ ಏನು ನಾವು ಪಂಪ್ ಕಡೆ ಕೊಟ್ಟಿರಿ ಸರ.
ಹಾ
ನಾವು ಹೇಳ್ದ ಅದಕ್ಕೇನು ಸಾಕಣಟ್ ಮಾಡ್ಯಾವ್ರಿ. ಹಿಂಗಾದ ನೋಡಿ ಸರ್ ಎಲ್ಲ ಜರ.
ಹಾ ಹಾ ಮತ್ತೆ ಎರಡನೇ ತಿಂಗಳು ಎರಡನೇ ಡೋಸ್ ರೀ ಗೊಬ್ಬರ ಏನ್ ಹಾಕೋತೀರಿ ಅವಾಗ?
ಎಕರೆ ಚಾರ್ಜಿಲಿ Empower ಹಾಕೊಂಡ್ರಿ.
ಎಕರೆ ಎರಡು ಚೀಲ Empower ರೀ.
ಹಾಂ.
ಮಾತ್ರಿ D F ರೀ, D F urea ರೀ.
D A P U ಹಾಂ.
ಮತ್ ಹತ್ತೊಂಬತ್ತು ರೀ.
ಹತ್ತೊಂಬತ್ತು ಅದೇ ಎಕರೆ ಚಾರ್ಜಿಲಿ ಹೋಗಿದ್ದೀನಿ ಸರ್.
ಹಾಕ ಅದನ್ನ ಎಕರೆ ಎರಡು ಚೀಲ ಹೋಗಿದ್ರಿ.
ಹಾಂ, ಎಕರೆ ಚಾರ್ಜಿಲಿ.
ಈ ರೀತಿಯಾಗಿ ಎಕರೆಗೆ ಎರಡೆರಡು ಚೀಲ ಅಂತ ಹಾಕೋತ ಹೋತ್ರಿ ನೀವು.
ಹಾಂ ಹೌದು.
Empower ಎರಡು, ಡಿ ಎ ಪಿ ಎರಡು, ಹತ್ತೊಂಬತ್ತು ಎರಡು, ಯೂರಿಯಾ ಎರಡು ರೀ.
ಹಾಂ ಹೌದು ಸರ್.
ಹಾ ಹಾ ಮತ್ತೆ ಎರಡನೇ ಡೋಸ್ ಗೊಬ್ಬರ ರೀ ಎರಡ್ ತಿಂಗಳ ನಂತರ ಅವಾಗ ಏನ್ ಕೊಡ್ತೀರಿ?
ಹತ್ತು ಇಪ್ಪತ್ತು.
ಇಪ್ಪತ್ತು ಹತ್ತತ್ರಿ.
ಹಾಂ, ಇಪ್ಪತ್ತು ಹತ್ತು ಹತ್ತು ಸರ್.
ಹಾ, ಮಾತ್ರಿ Empower ರೀ.
ಅದು Empower ಹಾಕೊಂಡೇನಿ ರೀ. ಹಾಂ.
Empower ಎಕರೆಗೆ ಒಂದ್ ಎರಡು ರೀ.
ಅದು ಎರಡೆರಡು ಹಾಕೊಂಡೇನಿ ಸರ್.
ಎಕರೆಗೆ ಮತ್ತೆ ಎರಡ್ ರೀ.
ಹಾಂ, ಎರಡೆರಡು ಹಾಕೊಂಡಿ ಸರ್.
ಹಾ, ಮತ್
ಇಪ್ಪತ್ತೆಂಟು ಇಪ್ಪತ್ತೆಂಟು ಹಾಕೊಂಡಿ ಸರ್.
ಹಾಕೊಂಡಿರಿ ಎಕರೆಗೆ ಇಟ್ಟ ಮಾತ್ರಿ Empower ರೀ.
ಎಕರೆ ಕಿಟ್ರಿ. ಹಾಂ, Empower ಹಾಕೊಂಡೇನಿ ರೀ.
ಮಾತ್ರಿ ಪೊಟ್ಯಾಶ ರೀ.
ಹಾಂ, ಪಟ್ಯಾಕ್ಸ್ ಹಾಕೊಂಡೇನಿ ರೀ.
ಮಾತ್ರಿ
ಹತ್ತು ಇಪ್ಪತ್ತಾರು ಹಾಕೊಂಡೇನಿ ಸರ್.
ಹತ್ತು ಇಪ್ಪತ್ತಾರು ಹಾಕೊಂಡ್ರಿ.
ಹಾಂ.
ಇದೆಲ್ಲ ಹಾಕೊಂಡ ನಂತರ ಇದು ಎಷ್ಟು ತಿಂಗಳು ಬೆಳೆದ್ರಿ ಇದು?
ಇದು ಸದ್ಯ ಇದು ನಾಲ್ಕು ತಿಂಗಳದ ಸರ್.
ನಾಲ್ಕು ತಿಂಗಳು ರೀ.
ಹೌದು.
ಒಂದ್ಸಲ ಗದ್ದಿ ತೋರ್ಸ್ಬಿಡ್ರಲ್ಲ ಎಷ್ಟು ಹೊಡ್ದ ಗದ್ದೆ ಅಂತ ಹೇಳಿ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಅವ ಸರ್.
ಹನ್ನೊಂದು ಗದ್ದೆ ಅದ್ರಿ.
ಹನ್ನೊಂದು ಗದ್ದೆ ಸರ್.
ಹಾ, ಪ್ರತಿಯೊಂದು ಗದ್ದಿ ಕಬ್ಬಿಗೆಲ್ಲ ಅಂದ್ರು ಹನ್ನೆರಡು ತನ ಗಣಿಕೆ ಅದ್ರಿ.
ಹೌದು ರೀ.
ನಾಲ್ಕು ತಿಂಗಳು ಬೆಳೀರಿ.
ಹಾಂ, ನಾಲ್ಕು ತಿಂಗಳು.
ಹಾ, ಹನ್ನೆರಡು ತನ ಗದ್ದೆ ಹೊಡೆದ್ರಿ.
ಹೌದು ಸರ್.
ಹಾ ಹಾ ಇದು ಕಬ್ಬ್ ಎಷ್ಟು ಎಕರೆ ಅಂದ್ರಿ ಇದು?
ಇದು ಹತ್ತು ಎಕರೆ ಸರ್.
ಹತ್ತು ಎಕರೆ ಅದ್ರಿ.
ಹತ್ತು ಎಕರೆ ಸರ್.
ಹ್ಮ್ ಹ್ಮ್ ಮತ್ತ ಸ್ಪ್ರೇದೆಲ್ಲ ಹೆಂಗ್ ಮಾಡ್ಕೋತೀರಿ? ಎಷ್ಟು ದಿನಕ್ಕೊಂದ್ಸಲ ಮಾಡ್ಕೋತೀರಿ ನೀವು? ಎಣ್ಣೆ ಮ್ಯಾಕ್ ಹೊಡಿತಿರಲ್ಲ?
ಅದು ಮೊದಲು ಮಾಡ್ಯಾವ ಸರ, ಈ ಸದ್ದ ಕಬ್ಬು ಎತ್ತರ ಸರ.
ಹಾ ರೀ.
ಮೊದಲೆಲ್ಲ ಪ್ರೇ ಎಲ್ಲ ಮಾಡ್ಕೊಂಡಿವಿ ಸರ್.
ಮೊದಲೆಲ್ಲ ಮಾಡ್ಕೊಂಡಿರಿ.
ಹಾಂ, ಮೊದಲು ಮಾಡ್ಕೊಂಡು ಈ ಸದ್ಯ ಏನೋ ಒಳಗೇನೋ ಕಬ್ಬ ಹೈಲಿಕ್ಕೆ ಬರಲ್ಲ ಸರ್.
ಹೈಲಾಕ್ ಬರ್ಲಾರ್ದಂಗ ಅದ್ರಿ.
ಹಾಂ, ಹೈಲಿಕ್ಕೆ ಬರಲ್ಲ ಸರ್.
ಇಲ್ಲಿ ನೋಡ್ಬೋದು, ಇಲ್ಲಿ ಕಣ್ ಮುಂದ್ ಕಾಣತ್ ನಿಮ್ಗ.
ಹಾಂ.
ಅಷ್ಟು ಪಡ ಹಂಗೆ ಅದ್ರಿ ಇದು.
ಹಾಂ, ಒಟ್ಟು ಪಡ ಹಂಗೆ ಸರ್.
ಹಾ.
ಒಟ್ಟು ಪಡ ಹಂಗೆ ಅದ ನೋಡಿ ಸರ್.
ಮತ್ತ ಸ್ಪ್ರೇ ಎಷ್ಟ್ ಸಲ ಮಾಡ್ಕೋತೀರಿ? ಹಚ್ಚಿ ಮೂರ್ ಸಲ ಸ್ಪ್ರೇ ಮಾಡ್ಕೋತೀರಿ.
ಏ ಮೂರು ಸಲ ಮಾಡ್ಕೊಂಡು ಸರ್. ಹಾಂ, ಮೂರು ಸಲ ಫ್ರೈ ಮಾಡ್ಕೊಂಡು.
ಆ ಗೊಬ್ಬರನ ಎಷ್ಟ್ ಸಲ ಹಾಕ್ತೀರಿ?
ಗೊಬ್ಬರ ಮೂರು ಸಲ ಹಾಕೀನಿ ಸರ್.
ಮೂರ್ ಡೋಸ್ ಅಂತೆ ಮೂರ್ ಸಲ ಗೊಬ್ಬರ ರೀ.
ಹಾಂ, ಮೂರು ಸಲ, ಮೂರು ಡೋಸ್ ಅಂತ ಮೂರು ಸಲ ಹಾಕೀನಿ ಸರ್.
ಹಾ, ಸ್ಪ್ರೇನು ಮೂರ್ ಸಲ ಮಾಡ್ಕೋತೀರಿ.
ಹಾಂ, ಫ್ರೈನು ಮೂರು ಸಲ ಮಾಡ್ಕೊಂಡು ಸರ್.
ಹಾ ಹಾ. ಇದು ತಳಿ ಯಾವ್ದ್ರ ಕಬ್ಬಿನ್ರಿ?
ಇದು two five six sir.
Two six five ರೀ.
ಹಾಂ ಹಾಂ, two five five.
Two six five ಕಬ್ಬು.
ಹಾಂ.
ಹುಲ್ಲು ಅದ, ಏನು ಹುಲ್ಲಿಲ್ಲ, ಏನಿಲ್ಲ, ಪೂರಾ ಸ್ವಚ್ಛ ಕಬ್ಬು ಅದ್ರಿ ಇದು.
ಹಾಂ ರೀ, ಹಿಂಗೆ ಅವೆಲ್ಲ ಮಾಡ್ಯಾರ. ಏನು ಸರ್, ಹಾಗೆ ಮಾಹಿತಿ ಹೇಳ್ಕೊತ ಹೋದ್ರ ಸರ್ ಅವರು ಸರ್ ನೀವು ಎಲ್ಲ ಕೂಡಿ ಇದು ಮಾಡ್ರಿ ನಮಗೆ ಹಂಗೆ ಬಂದು ನೋಡ್ಬೇಕು, ಇಂಥ ಮಾಡಪ್ಪ ಇಂಥದ್ದು ಹೇಳೋದಂದ್ರೆ ನಾವು ಹೇಳ್ತೇವೆ ಸರ್.
ಹಾ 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 ಹಾ. ಈಗ ನಾವ್ ಹೇಳ್ಕೊತ ಹೋಗ್ಬೇಕು, ಹಂಗೆ ನೀವು ಮಾಡ್ಕೊತಿರ್ತೀರಿ.
ಹಾಂ, ನೀವು ನಾವು ಮಾಡ್ಕೊತ ಹೋಗ್ತೇವೆ ನೀವು.
ಎಷ್ಟು ಎಕರೆ ಅದ್ರಿ ಅಣ್ಣ ಇದು?
ಇದು ಒಂದು ಎರಡೂವರೆ ಎಕರೆ ಸರ್.
ಎರಡೂವರೆ ಎಕರೆ ಅದ್ರಿ.
ಹೌದು.
ಎರಡೂವರೆ ಎಕರೆನು ಪೂರಾ ಬೆಳೆ ಹಿಂಗೆ ಅದ್ರಿ ಇದು.
ಹಾಂ, ಎರಡೂವರೆ ಎಕರೆ ಇದೇ ನಮ್ಮನೆ ಬೆಳೀರಿ ಪೂರ.
ಮತ್ ನೀರ್ ಎಷ್ಟ್ ದಿನಕ್ಕೆ ಬಿಡ್ತೀರಿ ಇದಕ್ಕ?
ನೀರೇನು ಈ ಕ್ಯಾನಲ್ ಬಂದಿಂದ ಅದಕ್ಕೆ ಏನು ಕಮ್ಮಿನೇ ಇಲ್ರಿ ಅದಕ್ಕೆ.
ಕಮ್ಮಿನೇ ಇಲ್ರಿ.
ಹಾಂ, ಅದಕ್ಕೆ ಗೊಬ್ಬರ ಕಮ್ಮಿ ಇಲ್ರಿ, ಅದಕ್ಕೆ ಏನು ಕಮ್ಮಿ ಇಲ್ರಿ.
ಹಾ, ಇದು ಕಬ್ಬು ಎಷ್ಟ್ ತಿಂಗಳದ್ರಿ ಇದು?
ಇದು ಒಂದು ಐದು ತಿಂಗಳದ ಸರ್ ಇದು.
ಇದನ್ನು ಐದ್ ತಿಂಗಳ್ರಿ.
ಹಾಂ, ಇದನ್ನು ಐದು ತಿಂಗಳದ.
ಎಷ್ಟನೇ ಗದ್ರಿ ಇದು?
ಇದು ಮೂರನೇ ಗದ್ದೆ ಸರ್.
ಮೂರನೇ ಗದ್ರಿ.
ಮೂರನೇ ಗದ್ದೆ.
ತೋರ್ಸ್ರಿ ಸ್ವಲ್ಪ ಗದ್ದಿ ಎಷ್ಟು ಹೊಡದ ಅಂತೇಳಿ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಬರೋದು ಸರ್.
ಇಪ್ಪತ್ತಾರು ನೋಡಿದ್ರಿ.
ಹಾಂ, ಇಪ್ಪತ್ತಾರು ಮೂರನೇ ಗದ್ದೆ ಸರ್.
ಮೂರನೇ ಗದ್ರಿ ಇದು. ಹಾ, ಅಂದಾಜ್ ಒಂದು ಕಬ್ಬ್ ಎಣಸ್ ನೋಡಮ್, ಎಷ್ಟು ಗಣಿಕೆ ನೋಡಮ್ರಿ.
ಒಂದು, ಎರಡು, ಮೂರು,
ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ಗಣಿಕ್ರಿ.
ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ಗಣಿಕೆ. ಹಾಂ, ಹದಿನೈದು ಗಣಿಕೆ ಸರ್.
ಹಾ, ಇಪ್ಪತ್ತಾರು ಇದವ್ರಿ, ಹದಿನೈದು ಗಣಿಕೆ ಅವ.
ಹಾಂ, ಐದು ತಿಂಗಳು ಸರ್.
ಐದು ತಿಂಗಳು ಕಬ್ರಿ. ಮತ್ ಮೂರನೇ ಗದ್ದಿ.
ಮೂರನೇ ಗದ್ದೆ ಸರ್.
ಮತ್ ಇದಕ್ಕೆ ಏನೇನ್ ಗೊಬ್ಬರ ಹಾಕೋತ್ರಿ, ಏನೇ ಔಷಧ ಹಾಕೋತ್ರಿ ಇದಕ್ಕ?
ಮೊದಲು
ಇದಕ್ಕೆ ಹೆಂಗ್ ಮೇಂಟೆನ್ಸ್ ಮಾಡ್ತೀರಿ ಇದಕ್ಕ?
ಇದಕ್ಕೆ ಮೂರು ಸಲ ಪ್ರೇ ಮಾಡೀನಿ ಸರ್.
ಮೂರ್ ಸಲ ಎಣ್ಣೆ ಹೊಡಿದ್ರಿ?
ಮೂರು ಸಲ ಎಣ್ಣೆ ಹೊಡಿದೀನಿ ರೀ, ಮೂರು ಸಲ ಗೊಬ್ಬರ ಕಟ್ಟೀನಿ ರೀ.
ಹಾ ರೀ.
ಅದಕ್ಕೆ ಒಂದೊಂದು ಚೀಲ ಇದಕ್ಕೆ ಹೆಚ್ಚಿಗೆ ಹಾಕೀನಿ ರೀ ಇದಕ್ಕೆ.
ಒಂದ್ ಚೀಲ ಹೆಚ್ಚಿಗ್ರಿ.
ಹಾಂ, ಒಂದು ಚೀಲ ಹೆಚ್ಚಿಗೆ.
ಸೇಮ್ ಅದೇ ಹೆಂಗ್ ಹಾಕಿರಿ ಅದಕ್ಕೂ ಹಿಂಗೆ ಹಾಕಿರಿ, ಒಂದೊಂದ್ ಚೀಲ ಹಾಕಿ ಇದಕ್ಕೆ ಹೆಚ್ಚಿಗೆ ಹಾಕೊಂಡ್ರಿ.
ಹಾಂ, ಅದಕ್ಕೆ ಇದಕ್ಕೆ ಹಿಂಗೆ ಇದಕ್ಕೆ ಹೆಚ್ಚಿಗೆ ಹಾಕೋಣ ಸರ್ ಇದು.
ಹಾ ಹಾ. ಈಗ ಅಂದಾಜ್ ನಿಮಗ ಮರಿಗಳ ಸಂಖ್ಯೆ ಎಲ್ಲ ಹೆಂಗ್ ಬರ್ತಾವ್ರಿ ಇವಕ್ಕ?
ಏ ಮನೆಗಳು ಮನೆ ಬಿಟ್ಟದಲ್ರಿ.
ಹಾ,
ಒಂದೊಂದು ಕಬ್ಬಿಗೆ ಮೂವತ್ತು ಇದೇ ಎಣ್ಸಿನ್ರಿ, ಮೂವತ್ತು ನಲ್ವತ್ತು ಅವ್ರಿ ಸರ್.
ಮೂವತ್ ನಲ್ವತ್ ರೀ.
ಹಾಂ ರೀ,
ಹಂಗೆ ಮುಂದ್ ಬರ್ರಿ, ಮತ್ತೆ ಒಳಗ್ ತೋರ್ಸೋ ಮತ್ರಿ.
ಹಾಂ ರೀ, ಬರ್ರಿ ಬರ್ರಿ.
ಇವು ದಂಡಿ ಒಂದೇ ಕಬ್ಬನ್ ಇದು ಆತ್ರಿ.
ಇಲ್ಲ ಇಲ್ಲ, ಇದು ಇಲ್ಲೇ ಬರ್ರಿ, ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಇಲ್ಲೇ ನೋಡಕತ್ರಿ ಏನಪ್ಪ ಬರ್ರಿ ಸರ್, ಅವ್ರು ಕಬ್ಬು ಅಂತ ಬರ್ರಿ ಸರ್, ಇಲ್ಲಿ
ಹಾ, ಒಳಗ್ ನಡ್ರಿ.
ತೋರ
ಹಾ,
ಸರ್.
ಒಟ್ಟು ಗದ್ದೆ ಹಂಗೆ ಅದ್ರಿ.
ಹಾಂ, ಒಟ್ಟುಗದ ಹಂಗೆ ಸರ್.
ಪ್ರತಿಯೊಂದು ಗದ್ದಿನೂ ಇಪ್ಪತ್ ಮೂವತ್ತನ ಗದ್ದೆ ಹೊಡೆದ್ರಿ.
ಹಾಂ, ಇಪ್ಪತ್ತು ಮೂವತ್ತು ಇಪ್ಪತ್ತು ಮೂವತ್ತು ಇಟ್ಕೊಂಡು ಹೇಳ ಸರ್.
ಹಾ, ಮತ್
ಅಂದ್ರೆ ನಲ್ವತ್ತರ ತನಕ ಆದ್ರೆ ಅಂದ್ರೂ ಇಪ್ಪತ್ತು ಮೂವತ್ತು ಹಿಡಿದ ಸರ್.
ಹಾ ಅಂದಾಜು ನಾ ನಲವತ್ ಮೂವತ್ತನ ಆದ್ರಿ.
ಹಾಂ, ನಲ್ವತ್ತು ಮೂವತ್ತು ಆದ್ರೆ ಇದು.
ಸುಮ್ ಹಿಡಿಯೋದ್ ಮಾತ್ರ ಇಪ್ಪತ್ತೈದು ಇಪ್ಪತ್ತಾರು.
ಹ್ಞೂ,
ಇದನ್ನು ಗಣಿಕೆ ಹೊಡೆದ್ರೆ ಅದಲ್ಲ.
ಗಣಿತ ಹೊಡೆದ ಸರ್ ಇದು.
ಹ್ಮ್
ಹೊರಗೆ ಜರ ಒಳಗೆ ಕುದ್ದಿಸದ್ರಿ, ಹೊರಗೆ ಗಾಳಿ ಆಡ್ತದ, ಗಾಳಿ ಆಡ್ತಾ ನಮ್ಮನ್ನ ಕಾಣ್ತದೆ ಸರ್.
ಹಾ ಹಾ ಇದು ಒಟ್ಟು ಸೇರಿ ಒಂದೇ ಗದ್ದೆ ನೋಡ್ರಿ ಇದು.
ಹಾಂ, ಒಟ್ಟು ಒಂದೇ ಸರ್.
ಹ್ಮ್ ಈ ಅಳತಿ ಕಬ್ಬ ನೋಡ್ರಿ ಇದು.
ಹಾಂ, ಆಯ್ತು ಸರ್.
ನೀವು ನೋಡ್ಬೋದು ಇಲ್ಲಿ ಪ್ರತಿಯೊಂದು ಗದ್ದಿಗೂ ನಲ್ವತ್ತರಿಂದ ಮೂವತ್ತರ ತನಕ ಗದ್ದೆ ಹೊಡೆದ. ಆಮೇಲೆ ಪ್ರತಿಯೊಂದು ಗದ್ದಿ ಗಣ ಕಬ್ಬ ಇಪ್ಪತ್ತೈದು ಇಪ್ಪತ್ತಾರು ತನಕ ಗಣಿಕೆ ಅದಾವ ಅಲ್ಲಿ ಒಳಗೊಳ ಒಂದೊಂದು. ಮತ್ ಹೊರಗೆ ಬಂದಂಗ ಬಂದಂಗ ಹನ್ನೆರಡರಿಂದ ಹದಿನೈದು ತನಕ ಗಣಿಕೆ ಅದಾವ. ಇದು ಎಷ್ಟು ತಿಂಗಳು ಬೆಳೆದ್ರಿ?
ಇದನ್ನು ಸೇಮ್ ಸರ್, ಅದು ಆಗಲೇ ನೋಡಿದ್ದು ಎಲ್ಲ. ಇದು ಐದು ತಿಂಗಳು ಬೆಳೆ ರೀ.
ಇದನ್ನ ಐದು ತಿಂಗಳು ಬೆಳೆದ್ರಿ.
ಹಾಂ, ಐದು ತಿಂಗಳು.
ಇದು ಗದ್ದೆ ಎಟ್ ಹೊಡೆದ್ರಿ?
ಇದು ಇದು ಒಂದೇ ಗಡ್ಡಿ ಏಳು ಎಂಟು ಹತ್ತು ಕಬ್ಬದ ರೀ.
ಏಳು ಎಂಟರ ಏಳರಿಂದ ಹತ್ತು ತನಕ ಕಬ್ಬ ಅದ್ರಿ.
ಹಾಂ ಹಾಂ, ಗಡ್ಡೆ ಮಣಿಕೆ ಹತ್ತು ಹನ್ನೆರಡು ಅದ ಸರ್.
ಹಾ, ಗಣಿಕೆ ಎಟ್ಟದ್ರಿ? ಹತ್ತು ನಾಡು ಗಣಿಕೆ ಅದ್ರಿ.
ಹಾಂ,
ಹಾ ಹಾ ಮತ್ ಇದಕ್ಕೆಲ್ಲ ನೀರ್ ಹ್ಯಾಂಗ ಮೇಂಟೆನೆನ್ಸ್ ಮಾಡ್ತೀರಿ ನೀವು? ಎಷ್ಟ್ ದಿನಕ್ಕೊಂದ್ ನೀರ್ ಬಿಡ್ತೀರಿ ಮತ್ತ?
ನೀರು ನಾವು ಹಂಗೆ ಮೈಸ್ತಿನ ಜರ ಕಮ್ಮಿ ಐತ್ರಿ ಸರ್.
ಹಾ ರೀ,
ಈ ಸಲ ಕ್ಯಾನಲ್ ಬಂದ್ರಿ ಕಂಟಿನ್ಯೂ ಎಲ್ಲಿ ಒಣಗ್ಯದ ಅಲ್ಲಿ ನೋಡಿಕೆ ಆಯ್ಸೋತ್ ಹೋಗ್ತೇವೆ ಸರ್.
ಆಯ್ತು ಹೋಗ್ತೀರಿ.
ಹಾಂ ಸರ್.
ಹಾ ಹಾ ಮತ್ ಇದಕ್ ಗೊಬ್ಬರ ಡೋಸ ಮತ್ತೆ ಎಣ್ಣೆ ಡೋಸ್ ಎಲ್ಲ ಹೆಂಗ್ರಿ?
ಇದು ಅದು ಏನು ಕೊಟ್ಟೆ ಸೇಮ್ ಇದಕ್ಕೆ ಕೊಟ್ಟಿನಿ ಸರ್.
ಅದೇ ಕೊಡ್ತೀರಿ?
ಹಾಂ, ಅದೇ ಕೊಟ್ಟೆ.
ಹಾ, ಅದೇನೇ ಕೊಟ್ರಿ ಇನ್ನೊಂದ್ಸಲ ಹೇಳ್ರಲ್ಲ ಅದು.
ಹೌದು,
ಇನ್ನೊಂದ್ಸಲ ಹೇಳ್ರಿ ಮಾಹಿತಿ, ಇನ್ನೊಂದ್ಸಲ ಹೇಳ್ರಿ.
ಹತ್ತು ಇಪ್ಪತ್ತಾರು ಜೀರೋ ಹಾಕೊಂಡಿನಿ.
ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು.
ಹಾಂ, ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು.
ಅದಾದ್ಮೇಲೆ ರೀ ಎರಡ್ ಸಲ ಸ್ಪ್ರೇ ಮಾಡ್ಕೊಂಡಿರಿ.
ಎರಡು ಸಲ ಪ್ರೇ ಮಾಡ್ಕೊಂಡಿನಿ ಸರ್. ಹಾಂ ರೀ,
ಅದಾದ್ಮೇಲೆ ಹೇಳ್ರಿ.
ಎರಡನೇ ಸಲ ರೀ.
ಹಾ, ಎರಡನೇ ಸಲ ರೀ.
Empower Empower ರೀ ಹತ್ತು ಇಪ್ಪತ್ತಾರು ಜಿ ಇಪ್ಪತ್ತು ಹತ್ತು ರೀ.
Empower ರೀ. ಹಾ ರೀ. ಹತ್ತು ಇಪ್ಪತ್ತಾರು ರೀ. ಇಪ್ಪತ್ತು ಹತ್ತತ್ತು ರೀ.
ಇಪ್ಪತ್ತು ಹತ್ತು ಹತ್ತು ಜೀರೋ
ಇದು ಹತ್ತು ಇಪ್ಪತ್ತಾರು ರೀ.
ಹತ್ತು ಇಪ್ಪತ್ತಾರು ರೀ.
ಹಾ ರೀ, ಇಟ್ಟು ಹಾಕೊಂಡ್ರಿ.
ಇಟ್ಟು ಹಾಕೊಂಡಿ ಸರ್. ಹಾಂ
ಇದು ಡೋಸ್ ಎರಡನೇ ಡೋಸ್ ಐತ್ರಿ.
ಹಾಂ, ಎರಡನೇ ಜೋಡಿ
ಆಮೇಲೆ ಮೂರನೇ ಡೋಸ್ ರೀ. ಹಾ ರೀ, ಎಕರೆ ಕಿಟ್ರಿ Empower ರೀ.
ಎಕರೆ ಕಿಟ್ ಹಾಕೀನಿ ಸರ್. ಹಾಂ, Empower ಹಾಕೀನಿ. ಹಾಂ
ಮತ್ ಹತ್ತೊಂಬತ್ತು ಹತ್ತೊಂಬತ್ತು ಹಾಕಿರಿ.
ಹಾಂ
ಹಿಂಗ ಒಂದು ಮೂರ್ ಡೋಸ್ ಕೊಡ್ತೀರಿ ನೀವು.
ಹಾಂ, ಮೂರು ಸಾವಿರ ಕೊಟ್ಟಿವಿ ಸರ್.
ಹಾ, ಹತ್ತೊಂಬತ್ತು Empower ಪೊಟ್ಯಾಶ ಆಮೇಲೆ ಎಕರೆ ಕಿಟ್ಟ ಎರಡನೇ ಡೋಸ್ ಐತ್ರಿ.
ಹಾಂ ಹಾಂ
ಫಸ್ಟ್ನೇ ಡೋಸ್ ಇದ್ರ ಹತ್ತೊಂಬತ್ತು, ಹೊಳ್ಳಿ ಹತ್ತೊಂಬತ್ತು ಹಾಕ್ತಿರಿ.
ಹಾಂ,
ಹತ್ತೊಂಬತ್ತು Empower, ಆಮೇಲೆ ಇದ್ರ ಹತ್ತು ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಇಪ್ಪತ್ತು ಹತ್ತತ್ತು ಇಂಥ ಮೂರ್ ಡೋಸ್ ಹಾಕ್ತಿರಿ ನೀವು.
ಹೌದು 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 ಸರ್.
ಕಬ್ಬು ಈ ತರ ಬರ್ತದೆ. ಹ್ಮ್ ಹ್ಮ್ ಇದು ಎಷ್ಟು ಎಕರೆ ಅದ್ರಿ ಇದು?
ಇದೊಂದು ದೇಡ್ ಎಕರೆ ಸರ್.
ದೀಡ್ ಎಕರೆ ಅದ್ರಿ.
ಹೌದು.
ಹಾ, ಇದು ಇಡ್ತಾ ನೋಡಿದಲ್ ಪ್ಲಾಟ್ ರೀ. ಕಬ್ಬ್ ಎಷ್ಟು ಎಕರೆ ಅದ್ರದು?
ಇವು ಹತ್ತು ಎಕರೆ ಸರ್.
ಟೋಟಲ್ ಹತ್ತು ಎಕರೆ ಅದ್ರಿ?
ಹಾಂ, ತೋಟ ಅದ.
ಹತ್ತು ಎಕರೆ. ಇದು ಮೂರನೇ ಗದ್ರಿ?
ಹಾಂ, ಮೂರನೇ ಗದ್ದೆ.
ಮೂರನೇ ಗದ್ದಿದ್ದು ಎಷ್ಟು ಎಕರೆ ಅದ್ರಿ?
ಇದೊಂದು ಐದು ಎಕರೆ ಅದಾವ ಸರ್, ಐದು ಎಕರೆ ಅದಾವ.
ಮೂರನೇ ಗದ್ದೆ ಐದು ಎಕರೆ ರೀ, ಹೊಸ ಪಡ ಐದು ಎಕರೆ.
ಅದು ಐದು ಎಕರೆ. ಹಾಂ.
ಹಾ ಹಾ ಇದಕ್ಕೆ ಮಾತ್ರ ಪದ್ಧತಿ ಸರಿಯಾಗಿ ಮೇಂಟೈನ್ ಮಾಡ್ಕೋತಿದ್ರಿ. ಕಬ್ಬ್ ಅಂತ ಹಿಂಗ್ ಬಂದ್ರಿ.
ಹಾಂ, ಅದಕ್ಕೇನು ಸೇಮ್ ಎಲ್ಲ ಗೊಬ್ಬರ ಕೊಟ್ಟೇವಲ್ರಿ ಇದಕ್ಕೆ ಸೇಮ್ ಕೊಟ್ಟೇನಿ ರೀ.
ಅದೇ ಎಲ್ಲ ಸೇಮೆ ರೀ. ಹಾ.
ಎಣ್ಣೆ ಪಿಣ್ಣೆ ಎಲ್ಲ ಸರಿಯಾಗಿ ಹೋಗ್ಯಾವ. ಏನು ರೋಗ ಇಲ್ಲ, ಏನಿಲ್ಲ ಸರ್.
ರೋಗ ಇಲ್ಲ, ಏನೇ ಇಲ್ರಿ?
ಏನಿಲ್ಲ.
ಹಾ, ಬೇರೆ ರೈತರಿಗೆ ಗೊಬ್ಬರ ಬಗ್ಗೆ ಏನ್ ಹೇಳ್ತೀರಿ ನೀವು, ಗೊಬ್ಬರ ಔಷಧ ಬಗ್ಗೆ?
ನಾವು ಹೇಳ್ತೀರಿ, ಇಂಥ ಇಂಥ ಗೊಬ್ಬರ ತಂದೇವು ಅಂತ ತೊಗೊಂಬರ್ ಹೋಗಿ.
ಹಾ.